ಅಣ್ಣ, ಗಣಪತಿ ಮಾತ್ರ ನೋಡಂಗೈತಿ. ಇದು ಎರಡನೇ ವರ್ಷ ಬರೋದ್ ನಾವು. ಈ ಈಗ ಬರೋದು ಎರಡನೇ ಪಟ್ ಬರೋದು ಇಲ್ಲಿ ನೋಡಾಕ. ಅಷ್ಟ್ ಚಂದ ಮಾಡ್ಯಾರ. ಮೂವತ್ತೇಳು ಹೆಣ್ಮಕ್ಳ ಬಗ್ಗೆ ನೋಡಂಗೈತಿ. ಅದಕ್ಕೋಸ್ಕರ ನೋಡಾಕ್ ಬಂದೇವಿ. ಅದ್ ಸ್ವಲ್ಪ ನೋಡಿ ತಿಳ್ಕೊಬೇಕಣ್ಣ. ತಿಳ್ಕಂದ ಅರ್ಥ ಮಾಡ್ಕಂದ್ರ ನೋಡಂಗೈತಿ. ಇಲ್ಲ ಹಂಗ ಹೋದ್ರ ಏನಿಲ್ಲ ಅಣ್ಣ.
ಯಾವ ಅಣ್ಣ ಬಂದಿದ್ದು?
ಹಿರೇಕೆರೆ ಅಂತ ಬಂದವಣ ಅಣ್ಣ. ಚೆನ್ನಾಗೈತೆ ಅಣ್ಣ ಗಣಪ ಮಾತ್ರ.
ಗಣಪತಿ ಹೇಗ ಅನಿಸ್ತು? ಮೇಡಮ್, ಗಣಪತಿ ಹೇಗ ಅನಿಸ್ತು? ಗಣಪತಿ ಹೇಗ ಅನಿಸ್ತು ಮೇಡಮ್? ಗಣಪತಿ ಹೇಗ ಅನಿಸ್ತು? ಸರ್, ಗಣಪತಿ ಹೇಗ ಅನಿಸ್ತು?
ಚಲೋ ಐತಿ. ಚೆನ್ನಾಗಿದೆ ನೋಡೋದು. ಚೆನ್ನಾಗಿ.
ಯಾವ ಊರಣ್ಣ?
ಮೋಟೆ ಬೆನ್ನು.
ಹೇಗ ಅನಿಸ್ತು ಗಣಪತಿ?
ಚೆನ್ನಾಗಿದೆ.
ನೋಡಕ್ ಚೆನ್ನಾಗಿದೆ ಅರೇಂಜ್ಮೆಂಟ್.
ಯಾವ ಊರಣ್ಣ?
ನಾವು ನ್ಯಾಮತಿ ಬೆಳಗುತ್ತಿ ನ್ಯಾಮತಿ.
ಸರ್, ಗಣಪತಿ ಹೇಗ ಅನಿಸ್ತು?
ಚೆನ್ನಾಗಿದೆ.
ಹಾ, ಗಣಪತಿ ಹೇಗ ಅನಿಸ್ತು?
ಚೆನ್ನಾಗೈತಿ.
ಎಲ್ಲಿಂದ ಬಂದಿರೋದು?
ಬೆಳಗುತ್ತಿಂದ ಬಂದೇವಿ.
ಎಲ್ಲಿ?
ಹೊನ್ನಾಳಿ ತಲ್ಲಿ ಬೆಳಗುತ್ತಿ.
ಎಲ್ಲಿಂದ ಬಂದಿರ?
ನಾವು ಬೇನಾಳಿದ್ದ ಬಂದವರು. ಗಣ ಚೆನ್ನಾಗೈತೆ ಗಣಪತಿ.
ಏನ್ರಿ?
ಊರ ಎಲ್ಲಿಂದ ಬಂದಿರೋದು?
ಧಾರವಾಡ, ಧಾರವಾಡ.
ಹೇಗ ಅನಿಸ್ತು ಗಣಪತಿ?
ಹೇಗೆ ಅನಿಸ್ತು ಗಣಪತಿ?
ಗಣಪತಿ ಪರವಾಗಿಲ್ಲ ರೀ, ಚೆನ್ನಾಗಿದೆ.
ಗಣಪತಿ ಚಲೋ ಐತಿ.
ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗಿದೆ.
ಹೇಗೆ ಅನಿಸ್ತು?
ಚೆನ್ನಾಗೈತೆ.
ಅಮ್ಮ, ಗಣಪತಿ ಹೇಗೆ ಅನಿಸ್ತು?
ಚೆನ್ನಾಗೈತೆ.
ಯಾವ ಊರಿಂದ ಬಂದಿರೋದು?
ಹುಲ್ಲಳ್ಳಿಯಿಂದ ಬಂದೇವ್ರಿ.
ರಾಣೆಬೆನ್ನೂರ್ ಕಾ ರಾಜ ಅಣ್ಣ ಮಸ್ತ್ ಐತಿ.
ಮಸ್ತ್ ಐತೆ.
ಅಣ್ಣ, ಇದೇ ಊರ ಬೇರೆ ಊರಿಂದ ಬಂದಿರೋದು?
ಹಾವೇರಿ ಅಣ್ಣ.
ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗಿದೆ.
ಹೇಗೆ ಅನಿಸ್ತು? ಗಣಪತಿ ನೋಡಿದ್ರಲ್ಲ, ಹೇಗೆ ಅನಿಸ್ತು?
ಚೆನ್ನಾಗಿ.
ಯಾವ ಊರಿಂದ ಬಂದಿರೋದು?
ನಾವು ಗದಗ.
ಹೇಗೆ ಅನಿಸ್ತು ಗಣಪತಿ?
ಚಲೋ ಅನಸ್ತು, ಚೆನ್ನಾಗೈತಿ.
ಗಣಪತಿ ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಇದೇ ಊರ ಬೇರೆ ಊರಿಂದ ಬಂದಿರೋದು? ಇದೇ ಊರು. ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗಿ.
ಹೇಗೆ ಅನಿಸ್ತು?
ಚೆನ್ನಾಗಿದೆ.
ತುಂಬಾ ಚೆನ್ನಾಗೈತೆ. ಊರ್ ರೋಡ ಅಂತ ಇದ ಊರ.
ಅಮ್ಮ, ಗಣಪತಿ ಹೇಗೆ ಅನಿಸ್ತು? ಗಣಪತಿ ನೋಡಿದ್ರಲ್ಲ, ಹೇಗೆ ಅನಿಸ್ತು?
ತುಂಬಾ ಚೆನ್ನಾಗಿದೆ, ನೋಡಕ್ಕೆ ಎರಡು ಕಣ್ ಸಾಲದು.
ಹೇಗೆ ಅನಿಸ್ತು?
ಚಲೋ ಅನ್ಸ್ತೀರಿ, ಚೆನ್ನಾಗೈತಿ.
ಈಗಿನ ಯುವ ಪೀಳಿಗೆ ಒಂದು ಉತ್ತಮವಾದ ಸಂದೇಶ ಅಣ್ಣ. ಹಿಂಗೆ ಎಲ್ಲಾ ಕ್ಷೇತ್ರದಾಗೂ ಮಾಡ್ಬೇಕಂತ ನಮ್ಮ ಅಭಿಪ್ರಾಯ. ನಾವು ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಿಂದ ಬಂದಿದ್ದೀವಿ. ಉತ್ತಮವಾದ ಮಾಡ್ರ ಪ್ರಕಾಶ್ ಬೋಡಿಕಟ್ಟಿ ಅವರು. ಅವ್ರಿಗೆ ಜನ ಇನ್ನೂ ಸಪೋರ್ಟ್ ಮಾಡ್ಬೇಕಂತ, ಅವ್ರ ಇನ್ನೂ ಸಮಾಜ ಕಾರ್ಯಗಳಲ್ಲಿ ಬಹಳ ಪಾಲ್ಗೊಳ್ಬೇಕು. ಅದಕ್ಕೆ ಅವ್ರಿಗೆ ಮುಂದಿನ ಚುನಾವಣೆಗೆ ಟಿಕೆಟ್ ಕೊಟ್ಟರೆ ನಮ್ಗೇನ್ ತಪ್ಪಿಲ್ಲ.
ಯಾವ ಊರಿಂದ ಬಂದಿರೋದು?
ಇದೇ ಊರು.
ಹೇಗೆ ಅನಿಸ್ತು ಗಣಪತಿ?
ಚಲೋ ಐತಿ.
ಇಲ್ಲ, ಇದೇ ಊರ?
ಇದೆ ಇದೆ ಊರು.
ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗಿದೆ.
ಹೇಗೆ ಅನಿಸ್ತು ಗಣಪತಿ?
ಹಾ, ಚೆನ್ನಾಗಿ ಅನ್ಸುತ್ತೆ.
ನೋಡಿದ್ರಲ್ಲ ಗಣಪತಿ?
ಚೆನ್ನಾಗ್ ಅನಿಸ್ತಣ.
ನೀವು ಯಾವ ಊರಿಂದ ಬಂದಿರೋದು?
ನಾವು ಅಷ್ಟು ಒಂದಾರಿ.
ಚೆನ್ನಾಗ್ ಗಣಪತಿ? ನೀವು?
ನಾವು ಅಲ್ಲಿಂದ ಬಂದವರು.
ರಾಣೆಬೆನ್ನೂರ ಚೆನ್ನಾಗೈತಿ.
ಗಿಚ್ಚೈತಣ ಗಣಪ.
ಹೇಗೆ ಅನಿಸ್ತು?
ಚಲೋ ಐತಿ.
ಗಣಪತಿ ಹೇಗೆ ಅನಿಸ್ತಮ್ಮ?
ಭಾಳ ಚೆನ್ನಾಗೈತಣ್ಣ, ಹಿಂಗ ಮಾಡ್ಬೇಕು ನೋಡು.
ಇದೇ ಊರ ಬೇರೆ ಊರಿಂದ ಬಂದಿರೋದು?
ಇದ ಊರು.
ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಗಣಪತಿ ಹೇಗೆ ಅನಿಸ್ತು?
ಚೆನ್ನಾಗಿದೆ, ಮಸ್ತ್ ಇದೆ.
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಗಣಪತಿ ಹೇಗೆ ಅನಿಸ್ತು? ಗಣಪತಿ ಹೇಗೆ ಅನಿಸ್ತು?
ಏ ಮಸ್ತ್ ಐತಣ್ಣ. ಎಲ್ಲಿಲ್ಲ ಕರ್ನಾಟಕದಾಗ ಎಲ್ಲಿಲ್ಲ ಆ ನಮ್ನಿ ಐತ್ ಬಿಡು.
ರಾಣೆಬೆನ್ನೂರು ರಾಜ.
ಸೂಪರ್ ಆಗಿ ಐತೆ.
ಯಾವ ಊರಿಂದ ಬಂದಿರೋದು?
ಇದಾವ್ರಿ.
ನೋಡಿದ್ರಲ್ಲ?
ಚೆನ್ನಾಗ್ ಅನಸ್ತ.
ಯಾವ ಊರಿಂದ ಬಂದಿರೋದು?
ನಾವ್ ಇದ ಊರ್ರಿ, ರಾಣೆಬೆನ್ನೂರು ದೊಡ್ಡಪೇಟೆ.
ನಾವು ಇದ ಊರ್ರಿ, ಇಲ್ಲಿಂದ ನಾವು.
ಚೆನ್ನಾಗಿದೆ, ಸೂಪರ್ ಐತಿ.
ಗಣಪತಿ ಹೇಗೆ ಅನಿಸ್ತು?
ಸೂಪರ್ ಆಗೈತಿ.
ಸೂಪರ್.
ಆ ಗಣಪತಿ ಹೇಗೆ ಅನಿಸ್ತು? ಬೇರೆ ಊರಿಂದ ಬಂದಿರೋದು?
ಕಾಕೋಳ.
ನೀವಮ್ಮ?
ತುಂಬಾ ಚಲೋ ಐತೆ, ಬಾಳ ಚಲೋ ಆತ.
ಹೇಗೆ ಅನಿಸ್ತು ಗಣಪತಿ?
ಅಣ್ಣ ಚೆನ್ನಾಗಿದೆ, ಸೂಪರ್ ಆಗಿದೆ ಅಣ್ಣ.
ಚೆನ್ನಾಗಿದೆ ಅಣ್ಣ.
ಯಾವ ಊರಿಂದ ಬಂದಿರೋದು?
ದಾವಣಗೆರೆಯಿಂದ ಬಂದಿರೋದು.
ಹೇಗೆ ಅನಿಸ್ತು ಗಣಪತಿ?
Super super.
Super.
ಹೇಗೆ ಅನಿಸ್ತು ಗಣಪತಿ? ಆ ಗಣಪತಿ ಹೇಗೆ ಯಾವ ಊರಿಂದ ಬಂದಿರೋದು?
ಚೆನ್ನಾಗೈತೆ ಅಣ್ಣ ಗಣಪತಿ. ತರದಳ್ಳಿಯಿಂದ ಬಂದೇವು.
ಹೇಗೆ ಅನಿಸ್ತು ಗಣಪತಿ? ಚೆನ್ನಾಗೈತೆ. ಮೇಡಮ್, ಹೇಗೆ ಅನಿಸ್ತು ಗಣಪತಿ? ಗಣಪತಿ ಹೇಗೆ ಅನಿಸ್ತು?
ಚೆನ್ನಾಗಿ.
ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಯಾವ ಊರಿಂದ ಬಂದಿರೋದು?
ಬ್ಯಾಡಗಿಂದ, ಬೆಳಕೇರಿ, ಬ್ಯಾಡಗಿ ತಾಲೂಕು ಬೆಳಕೇರಿ.
ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗಿ ಅನಿಸ್ತಣ್ಣ.
ಗಣಪತಿ ಹೇಗೆ ಅನಿಸ್ತು?
ಚೆನ್ನಾಗೈತೆ.
ಯಾವ ಊರಿಂದ ಬಂದಿರೋದು ಮಸ್ತ್? ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗೈತೆ.
ಚೆನ್ನಾಗೈತೆ ಅಣ್ಣ.
ಗಣಪತಿ
ಎಜುಕೇಶನ್ ಸ್ಟೂಡೆಂಟ್ಗಳು ಚೆನ್ನಾಗೈತಿ. ಎಲ್ಲ ತಿಳ್ಕೊಳದ ಶಿಕ್ಷಣದ ಬಗ್ಗೆ ಬಹಳ ಮಹತ್ವ ಕೊಟ್ಟಿದಾರ, ಎಲ್ಲ ಅನುಕೂಲ ಐತಿ.
ಬರೋಬ್ಬರಿ ಡೆಕೋರೇಷನ್ ಮಾಡ್ಯಾರ. ಮಂತ್ಯಾನ ಎಲ್ಲ ಬಂದು ನೋಡ್ರಿ, ಡೆಕೋರೇಷನ್ ಬಹಳ ಚೆನ್ನಾಗಿದೆ.
ನಾವು ರಟ್ಟಳಿಂದ ರೀ, ರಟ್ಟಹಳ್ಳಿ.
ಹೇಗೆ ಅನಿಸ್ತು ಗಣಪತಿ ನೋಡಿದ್ರಲ್ಲ, ಹೇಗೆ ಅನಿಸ್ತು?
ಗಣಪತಿ ನೋಡಿದ್ರಲ್ಲ, ಹೇಗೆ ಅನಿಸ್ತು?
ಚಲೋ ಅನಸ್ತ್ರಿ.
ಯಾವ ಊರಿಂದ ಬಂದಿರೋದು?
ನಾವು ಶಿಕಾರಿಪುರ.
ಶಿಕಾರಿಪುರ.
ನಾವ್ರಿ ಬೆಳ್ಳಟ್ಟಿ ಬೆಳ್ಳಟ್ಟಿ ಚಲೋ ಐತಿ, ಚಲೋ ಆಗೈತಿ, ಚಲೋ ಆಗೈತಿ.
ಗಣಪತಿ ಬಗ್ಗೆ ಯಾವ ಊರು?
ನಮ್ದು ಬೆಳಟ್ಟಿ.
ಹೇಗೆ ಅನಿಸ್ತು ಗಣಪತಿ?
ಸೂಪರ್ ಆಗಿದೆ.
ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗೈತೆ.
ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗಿದೆ.
ಮೇಡಮ್, ಹೇಗೆ ಅನಿಸ್ತು? ನಮ್ಮ ಗಣಪತಿ ಹೇಗೆ ಅನಿಸ್ತು ನೋಡಿದ್ರಲ್ಲ? ನಮ್ಮ ಗಣಪತಿ ಎಲ್ಲಿಂದ ಬಂದಿರೋದು?
ಚೆನ್ನಾಗಿದೆ. ನಾವು ಬೆಳ್ಳಟ್ಟಿ, ಗದಗ್.
ಗಣಪತಿ ಗಣಪತಿ ನೋಡಿದ್ರಲ್ಲ?
ಚೆನ್ನಾಗೈತೆ.
ಯಾವ ಊರಿಂದ ಬಂದಿರೋದು?
ನಾವು ಹರಿಹರಿಂದ.
ಹೇಗೆ ಅನಿಸ್ತು ಗಣಪತಿ? ಎಲ್ಲಿಂದ ಬಂದಿರೋದು?
ನಾವು ಹರಿಹರ.
ಹೇಗೆ ಅನಿಸ್ತು ಗಣಪತಿ?
ಹರಿಹರ ಚೆನ್ನಾಗೈತ್ರಿ.
ಗಣಪತಿ ಹೇಗೆ ಅನಿಸ್ತು?
ಚಲೋ.
ಗಣಪತಿ ಹೇಗೆ ಅನಿಸ್ತು?
ಬಹಳ ಚೆನ್ನಾಗೈತೆ ಅಣ್ಣ.
ಯಾವ ಊರಿಂದ ಬಂದಿರೋದು?
ಹರಿಹರಿಂದ ಬಂದಿದ್ದು.
ಹೇಗೆ ಅನಿಸ್ತು ಗಣಪತಿ?
ಸೂಪರ್ ಆಗೈತೆ.
ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗಿದೆ ಸರ್.
ಯಾವ ಊರಿಂದ ಬಂದಿರೋದು?
ಸ್ಪೆಷಲ್ ಆಗಿ ಮಾಡಿದ್ದಾರೆ. ನಮ್ದು ರಾಯಚೂರು, ರಾಯಚೂರಿಂದ.
ರಾಯಚೂರಿಂದ. ಎಲ್ಲಿಂದ ಬಂದಿರೋದು?
ಇದೇ ಊರೇ ನಾವು.
ಮೇಡಮ್, ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗೈತೆ.
ಮೇಡಮ್, ಹೇಗೆ ಅನಿಸ್ತು ಗಣಪತಿ? ಗಣಪತಿ ನೋಡಿದ್ರಲ್ಲ, ಹೇಗೆ ಅನಿಸ್ತು?
ಚೆನ್ನಾಗೈತೆ.
ಇದೇ ಊರ, ಬೇರೆ ಊರಿಂದ ಬಂದಿರೋದು?
ಹರಿಹರದಿಂದ ಬಂದಿದೆ.
ನೀವು ಅಣ್ಣ?
ನಾವು ಹರಿಹರಿಂದ ಬಂದಿದ್ದು.
ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗಿ.
ಮೇಡಮ್, ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗಿದೆ.
ಮೇಡಮ್, ಹೇಗೆ ಅನಿಸ್ತು?
ಹರಿಹರದಿಂದ ಬಂದಿರೋದು.
ಹೇಗೆ ಅನಿಸ್ತು ಗಣಪತಿ?
ಬ್ಯಾಡಗಿ ತಾಲೂಕ್ ಬುಡುಪ್ನಹಳ್ಳಿ ಗ್ರಾಮ. ಚೆನ್ನಾಗೈತೆ.
ಹೇಗೆ ಅನಿಸ್ತು?
ಚೆನ್ನಾಗೈತೆ.
ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗೈತೆ. ಚೆನ್ನಾಗೈತೆ.
ಹೇಗೆ ಅನಿಸ್ತು ಗಣಪತಿ? ಹೇಗೆ ಅನಿಸ್ತು?
ಹ್ಮ್ ಸರ್.
ಗಣಪತಿ ಹೇಗೆ ಅನಿಸ್ತು ನೋಡಿದ್ರಲ್ಲ?
ತುಂಬಾ ಖುಷಿ ಆತ್ರಿ.
ಯಾವ ಊರಿಂದ ಬಂದಿರೋದು?
ಇದೇ ಊರ್ನ.
ನೀವು?
ನಾವು ಮೇದೂರು.
ಮೇದೂರು.
ಬಹಳ ಚೆನ್ನಾಗ್ ಮಾಡ್ಯಾರ.
ಹೇಗೆ ಅನಿಸ್ತು ಗಣಪತಿ?
ತುಂಬಾ ಚೆನ್ನಾಗಿದೆ. ರಾಣೆಬೆನ್ನೂರಿಗೆ ಫಸ್ಟ್.
ಸರ್, ಹೇಗೆ ಅನಿಸ್ತು ಗಣಪತಿ?
ತುಂಬಾ ಖುಷಿ ಆಯ್ತು ನೋಡಪ್ಪ.
ಯಾವ ಊರಿಂದ ಬಂದಿರೋದು?
ಹುಲಿಹಳ್ಳಿ.
ಚೆನ್ನಾಗೈತ್ರಿ.
ನಿಮ್ಮ ಹೆಸರೇನು?
ಸಾನ್ವಿ.
ಯಾವ ಊರಿಂದ ಬಂದಿರೋದು?
ಕನವಳ್ಳಿ.
ಯಾವ?
ಕನ್ವಳ್ಳಿ.
ಕನವಳ್ಳಿ. ನೀವು ಅಣ್ಣ?
ತುಂಬಾ ಚೆನ್ನಾಗಿ ಮಾಡ್ಯಾರ.
ಹೇಗೆ ಅನಿಸ್ತು ಗಣಪತಿ?
ಸೂಪರ್ ಆಗಿದೆ.
ಗಣಪತಿ ಚೆನ್ನಾಗೈತೆ.
ಯಾವ ಊರಿಂದ ಬಂದಿರೋದು?
ನಾವು ಹಗರಿಬೊಮ್ಮನಹಳ್ಳಿ.
ನೀವು ಅಮ್ಮ?
ನಾವು ಬ್ಯಾಡಗಿ.
ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗೈತೆ.
ಸರ್, ಹೇಗೆ ಅನಿಸ್ತು ಗಣಪತಿ? ಅಮ್ಮ, ಗಣಪತಿ ಹೇಗೆ ಅನಿಸ್ತು? ಯಾವ ಊರಿಂದ ಬಂದಿರೋದು?
ನಾವು ಧಾರವಾಡ ತಾಲೂಕ್ ತಡ್ಕೋಡ.
ಅಣ್ಣ ಮಸ್ತ್ ಐತಿ, ಗಿಚ್ಚಿ ಗಿಲಿ.
ಮಸ್ತ್ ಐತೆ ಅಣ್ಣ, ಭಾರಿ ಐತಿ.
ಇದೇ ಊರ, ಬೇರೆ ಊರಿಂದ ಬಂದಿರೋದು?
ಹಾವೇರಿ.
ಹೇಗೆ ಅನಿಸ್ತು?
ಚಲೋ ಐತೆ ಅಣ್ಣ.
ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗ ಅನ್ಸ್ತು.
ಹೇಗೆ ಅನಿಸ್ತು ಗಣಪತಿ?
ಚೆನ್ನಾಗಿ.
ಹೇಗೆ ಅನಿಸ್ತು?
ಚೆನ್ನಾಗ.
ಮೇಡಮ್, ಹೇಗೆ ಅನಿಸ್ತು? ಹೇಗೆ ಅನಿಸ್ತು ಗಣಪತಿ? ಹೇಗೆ ಅನಿಸ್ತು? ಹೇಗೆ ಅನಿಸ್ತು ಗಣಪತಿ?
ನೋಡಿದೆ ನೋಡಿದೆ ಅಣ್ಣ, ಗಣಪತಿ ನೋಡಿದೆ. ಮೊಟ್ಟ ಮೊದಲ ಬಾರಿಗೆ ಹೇಳ್ಬೇಕಪ್ಪ ಅಂದ್ರೆ ಗಣಪತಿ ಏನ್ ರೆಡಿ ಮಾಡ್ಯಾರಲ್ಲ ಅವ್ರಿಗೆ ಅಭಿನಂದನೆ ಹೇಳ್ಬೇಕಂತ ನನ್ನ ವಿಚಾರ. ಯಾಕಂದ್ರೆ ಭಾರಿ ಅಂದ್ರೆ ಭಾರಿ ಭಾರಿ ಬೆಸ್ಟ್ ಮಾಡ್ಸ್ಯಾರ್ರಿ. ಯಾಕಂದ್ರೆ ಈಗ ಮ್ಯಾಗ ಇದ್ರಾಗ ಮೋಡದಾಗ ಅದೇನೋ ನಾವು ನೋಡಿರಂಗಿಲ್ಲ, ಆ ತರ ಆ ತರ ಒಂಥರ ಇಮೇಜಿಂಗ್ ಬರ್ತೈತಿ. ಪಾರ್ವತಿ ತೊಡಿ ಮೇಲೆ ಗಣೇಶ ಕುತ್ಕೊಂಡಿರೋದು ಒಂಥರ ಅದೊಂಥರ ಏನೋ ಮೇಲೆ ಭೂಲೋಕದಾಗ ಇದ್ರಾಗ ಮೇಲೆ ಇದ್ರೊಳಗ ನೋಡಾಕತ್ತೀವಿ ಏನೋ ಅನ್ನೋ ಇಮೇಜ್ ಬರ್ತೈತಿ. ಭಾರಿ ಅಂದ್ರೆ ಭಾರಿ ಇದು ಒಂಥರ ಭಾರಿ ಒಳ್ಳೆ ಇದು ಐತ್ರಿ, ಭಾರಿ ಚಲೋ ಮಾಡ್ರ.